ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇಲ್ಲೊಬ್ಬ ರೈತರು ಒಂದು ವಿಶೇಷವಾದಂಥ ಒಂದು ಬೆಳೆಯನ್ನು ಒಂದು ವಿಶೇಷ ರೀತಿಯೊಳಗೆ ಬೆಳೆದಂಥ ಒಂದು ಬೆಳೆ, ಇಂಥ ಎಲ್ಲಾದರೂ ಈ ಥರ ನೆಟ್ ಹಾಕಿರುವಂಥ, ಈ ಥರ ಛತ್ ಹಾಕಿರುವಂಥ, ಬಲಿ ಹಾಕಿರುವಂಥ ಇಂಥ ಒಂದು ನೀವು ಜಾಳಿಗೆ ಟೈಪ್ ಇರುವಂಥ ಜಮೀನದಾಗ ಎಲ್ಲಾರು ನೋಡಿರ್ಬೋದು. ಆದರೆ ಇಂಥ ಒಂದು ಜಮೀನದೊಳಗೆ ವಿಶೇಷ ಆದಂಥ ಒಂದು ವಿಶೇಷ ಫುಡ್, ಒಂದು ವಿಶೇಷ ತರಕಾರಿ ಆದಂಥ ಕೆಲವು ಹಣ್ಣುಗಳನ್ನು, ಫ್ರೂಟ್ಸ್ ಅಂಥವು ಬೆಳೀತಾರೆ. ಅಂಥ ಬೆಳೆಯುವಂಥ ಈಗ ಒಂದು ಹೊಲಕ್ಕೆ ಬಂದೀವಿ. ಬರ್ರಿ, ಅವ್ರು ಯಾವ ಥರದ ಒಂದು ಬೆಳೆಗಳನ್ನು ಬೆಳೀತಾರೆ ನೋಡ್ಕೊಂಬರೋಣ. ನೋಡ್ರಿ, ಆ ಒಂದು ಬೆಳೆಗಾಗಿನೇ ವಿಶೇಷವಾಗಿ ಈ ಥರ ಜಾಲರಿ ಟೈಪ್ ಒಂದು ನೋಡ್ರಿ ಯಾವ ಥರ ಕಟ್ಟ್ಯಾರಲ್ಲ, ಆ ಒಂದು ಒಳಗೆ ಈ ಥರ ಬೆಳೆಗಳದಾವು. ಬರ್ರಿ, ಇವು ಯಾವ ಥರದ ಬೆಳೆ, ಇವಕ್ಕರ್ನ ಯಾವ ಥರ ಹಿಂಗೆ ಬೆಳಿತಾರ, ಯಾವ ಒಂದು ಉದ್ದೇಶಕ್ಕಾಗಿ ಬೆಳಿತಾರೋ ಅಥವಾ ಏನಾದರೂ ಒಂದು ವಿಶೇಷ ಕೆಲವೊಂದು ಮೆಡಿಸಿನ್ಗಳು ಅಥವಾ ಕೆಲವೊಂದು ಏನೋ ಒಂದು ಉದ್ದೇಶಕ್ಕಾಗಿ ಬೆಳಿತಿರ್ತಾರೆ ಅಂಥದ್ದೈತೋ ಅಥವಾ ಏನು ಮಾರುಕಟ್ಟೆಗೆ ಹಣ್ಣುಗಳನ್ನು ಮಾಡುವ ಉದ್ದೇಶಕ್ಕಾಗಿ ಬೆಳಿತಾರೋ ನೋಡೋಣ ಬರ್ರಿ. ಇಲ್ಲಿ ರೈತರು ಅದಾರ, ಈ ಒಂದು ಇದ್ರೊಳಗೆ ಕೇಳೋಣ ಬರ್ರಿ, ಅವ್ರನ್ನ ಮಾತಾಡ್ಸೋಣ. ನೋಡ್ರಿ, ಆ ಒಂದು ರೈತರು ಇಲ್ಲಿ ಹೊಲಾಗ ಸಿಗ್ಬೋದು, ಅದಾರ ಬರ್ರಿ. ಬರ್ರಿ, ಇಲ್ಲಿ ಆ ಒಂದು ಜಮೀನಿನ ಮಾಲಕರ ಈ ಒಂದು ರೈತರು ಅದಾರ, ಅವ್ರನ್ನ ಮಾತಾಡ್ಸೋಣ ಬರ್ರಿ. ರೈತರ ಏನು ವಿಶೇಷ ಇದೆ, ಯಾವುದೋ ಒಂದು ವಿಶೇಷ ಬೆಳೆ ಹಾಕಿರಿ ಇಲ್ಲಿ, ಅದಕ್ಕೆ ನಿಮ್ಮ ಹೊಲಕ್ಕೆ ನಾವು ಬಂದೇವು ಈಗ ನಿಮ್ಮನ್ನು ಪರಿಚಯ ಮಾಡ್ಕೊಳಕ್ಕೆ. ಏನು ರೀ ನಿಮ್ಮ ಹೆಸರು?
ನಮ್ಮ ಹೆಸ್ರು ಪರಸಪ್ಪ.
ಅಡ್ರೆಸ್ ಅದ ರೀ?
ಅಡ್ಡ ಹೆಸ್ರು ಆಕ್ಲೋಡ್ ಸರ್.
ಪರ್ಸಪ್ಪ ಆಕಳವಾಡಿ.
ಪರಸಪ್ಪ ಆಕ್ಲೋಡ್.
ಏನು ಬೆಳೀರಿ ಇದು? ಏನೋ ವಿಶೇಷವಾಗಿ ಐತಿಲ್ಲ?
ಇದು ಸರ್ ಕರಬೂಜ ಅಂತ ಬರುತ್ತೆ ಸರ್. ಇದು ಕರಬೂಜ ರೀ.
ಕರ್ಬೂಜ ರೀ. ಕರ್ಬೂಜ ಬೆಳೀದ್ರಿ.
ಹಾಂ ಸರ್.
ಹ್ಞೂ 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 ಯಾವಾಗ್ಲಿಂದ ಬೆಳೀತೀರಿ? ಹೆಂಗೆ ಇದನ್ನು ಇದ್ರ ಪೂರ್ತಿ ಪ್ರಾರಂಭಲಿಂದ ನೀವು ಹೆಂಗೆ ಸ್ಟಾರ್ಟ್ ಮಾಡ್ತೀರಿ? ಇದನ್ನು ಅಗಿ ಹಚ್ಚೋದ್ಲಿಂದ ಹಿಡ್ಕೊಂಡು ಈ ಥರ ಮ್ಯಾಲೆ ಇದನ್ನು ಹಾಕಿರಲ್ಲ, ಇದು ವೈಟ್, ಇದ್ರಲಿಂದ ನಾ ಕೆಲವೊಂದು ಮಾಹಿತಿ ಹೇಳ್ರಿ ನಮಗೆ.
ಹಾಂ ಸರ್. ಪ ಬಡ್ಡೆಯಿಂದ ಹೇಳ್ಬೇಕಂದ್ರೆ ಫಸ್ಟಿಗಿಂದ ಹೇಳ್ಬೇಕಂದ್ರೆ ಸರ್, ನಮ್ದು ಫಸ್ಟ್ ಅವರು ಕಂಪ್ನಿಯವರು ಟ್ಯಾಕ್ಟ್ರ್ ಕಳಿಸ್ತಾರೆ ಸರ್.
ಫಸ್ಟಿಗೆ ಹಾಂ ಹಾಂ ಫಸ್ಟಿಲಿಂದ ಹೇಳ್ರಿ. ಟ್ಯಾಕ್ಟ್ರ್ ರೀ ಎದಕ್ಕಾಗಿ ಕಳಿಸ್ತಾರೆ
ಟ್ಯಾಕ್ಟ್ರ್ ಕಳಿಸ್ತಾರೆ ಸರ್. ಅವರು ಸಾಲು ಬಿಡಕ್ಕೆ ಕಳಿಸ್ತಾರೆ ಸರ್. ಅವರು
ಇದನ್ನು? ಈ ಈ ಬೆಳೆ ಕಂಪ್ನಿಯವ್ರನ ನಿಮಗೆ ಹಾಂ ಬೀಜ ಊರಾಕ ಸಾಲು ಬಿಡಿಸ್ತಿರಲ್ಲ, ಹಾಂ ಅಗಿ ಹಾಕಾಕ ಅಗಿನ ಕೊಡ್ತಾರ ನಿಮ್ಗೆ?
ಬೆಳೆ ಕಂಪ್ನಿಯವರ ನಮ್ಗೆ ಟ್ಯಾಕ್ಟ್ರ್ ಕಳಿಸ್ತಾರೆ ಸರ್. ಅಗಿ ಊರಾಕ ಸರ್. ಅಗಿ ಅಗಿ ಕೊಡ್ತಾರೆ ಸರ್ ಅವರು. ಅಗಿನ ಕೊಡ್ತಾರೆ ಸರ್.
ಬೀಜ ಏನು ಕೊಡೋದಿಲ್ಲ ರೀ?
ಬೀಜ ಏನು ಕೊಡಲ್ಲ ಸರ್, ಅಗಿನ ಕೊಡ್ತಾರೆ ಸರ್.
ಹಾಂ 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 ರೀ
ಅದನ್ನು ಟ್ಯಾಕ್ಟ್ರದವ್ರು ಕಳಿಸಿ ಸಾಲು ಬಿಡಿಸ್ತಾರೆ ಸರ್. ಮೊದಲು ಐದು ಪೀಸ್ ಅಗಲ್ ಬರುತ್ತೆ ಸರ್, ಆರು ಪೀಸ್ ಉದ್ದ ಬರುತ್ತೆ, ಒಂದು ನೂರು ಫೂಟ್ ಅಗಲ ಸರ್.
ಹ್ಞೂ ರೀ ಹ್ಞೂ ರೀ. ಇವು ಒಂದೊಂದು ಪೀಸ್ಗಳು ಅದಾವ ನೀವು ರೀ? ಪೀಸ್ ಲೆಕ್ಕ ಏಕ ಇರ್ತೈತೆ ರೀ.
ಅವು ಪೀಸ್ ಇಲ್ಲ ಸರ್, ಏಕ ಇರ್ತಾರೆ ಅದು. ನಾವು ಏಕ ಜಕ್ಕೋಬೇಕು ಸರ್.
ಹಾಂ ಹಾಂ ರೀ.
ಅದನ್ನು ಅವ್ರು ಸಾಲು ಬಿಟ್ಟು ಕೊಟ್ಟೋಗಿಂದ ಹೊಳ್ಳಿ ಕಟ್ಟಿಗೆ ಮಾಪ್ ಕೊಡ್ತಾರೆ ಸರ್. ಕಟ್ಟಿಗೆ ಇಷ್ಟ ಇಷ್ಟ ಪೂಟಿಗೆ, ಹಾಂ, ಇಷ್ಟ ಪೂಟಿಗೆ ಒಂದು ಹಾಕ್ಬೇಕು ಅನ್ನೋದು ಕೊಡ್ತಾರೆ ಸರ್ ಅವರು.
ಹಾಂ, ಇದ್ರೊಳಗೆ ಇವೆಲ್ಲ ಕಟ್ಟಿಗೆಗಳನ್ನು ಕೊಟ್ರಲ್ಲ, ಅವರ ಕೊಟ್ಟಾರ ರೀ? ಅವರೆಲ್ಲ ನಿಮಗೆ ಮೆಜರ್ಮೆಂಟ್ ಅಳತಿ ಬರೆದು ಕೊಟ್ಟು ಅವರು ಬಂದು ಹೋಗ್ತಾರೆ ಇಲ್ಲಿ.
ಅವ್ರ ಅವ್ರ ಮೆಜರ್ಮೆಂಟ್ ಬಂದು ಹಾಕಿ ಕೊಟ್ಟು ಹೋಕ್ಕಾರ ಸರ್. ಅವರ ಬಂದು ಹೋಕ್ಕಾರ ಸರ್.
ಹ್ಞೂ ಹ್ಞೂ
ಅವರ ಫಸ್ಟಿಗೆ ಬಂದು ಅದು ಮೆಜರ್ಮೆಂಟ್ ಕಟ್ಟಿಗೆ ಇಷ್ಟ ಪೂಟಿಗೆ ಒಂದು ಕಟ್ಟಿಗೆ ಅಂತೇಳಿ ಸುತ್ತು ಕಟ್ಟಿಗೆ ಹಾಕಿಸಿ ಎಲ್ಲ ರೆಡಿ ಮಾಡಿಂದ ತಂತಿ ಎಳಿಸ್ತಾರೆ ಸರ್.
ಹಾಂ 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 ಹ್ಞೂ ರೀ. ಜಾಳ್ಗೆ ಹಾಕಿಸಿ. ಹಾಂ ಹ್ಞೂ ರೀ.
ತಂತಿ ಎಳೆದಿಂದ ಮ್ಯಾಲೆ ನೆಟ್ ಎಳಿಸ್ತಾರೆ ಸರ್.
ಹಾಂ ಹಾಂ ರೀ. ನೆಟ್ ನೆಟ್ ಹಾಂ ರೀ.
ನೆಟ್ ನೆಟ್ ಎಳಿಸ್ತಾರೆ ಸರ್. ಮ್ಯಾಲೆ ನೆಟ್ ಅಂತೀವಿ ಸರ್ ನಾವು ಇದಕ್ಕೆ.
ಹೌದು ರೀ. ಹಾಂ, ನೆಟ್ ರೀ.
ಇದಕ್ಕೆ ನೆಟ್ ಮಗ್ಲು ಮೆಸ್ ಬರುತ್ತೆ ಸರ್. ಹೊಲ್ಕೋಬೇಕು ಸರ್ ಅದನ್ನು ಒಟ್ಟು ಸುತ್ತು ಒಟ್ಟು ಸುತ್ತು ಸುತ್ತು ಜಾಳಿಗೆ ಬಿಟ್ಟಿವಲ್ಲ ಸರ್, ಅದು ಮೆಸ್ ಅಂತೀವಿ ನಾವು, ಮೆಸ್ ಅಂತೀವಿ.
ಮೆಸ್ ರೀ. ಈ ಸುತ್ತಲೂ ಜಾಳ್ಗೆ ಮಗ್ಲು ಬಿಟ್ಟಿರಲ್ಲ, ಅದು ಮೆಸ್, ಮ್ಯಾಲಿದಷ್ಟ ನೆಟ್.
ಹಾಂ, ಮ್ಯಾಲಿದಷ್ಟೇ ನೆಟ್ ಸರ್, ಮಗ್ಗಲ್ದು ಮೆಸ್ ಅಂತೀವಿ ಸರ್.
ಹೌದ್ರಿ? ಹ್ಞೂ ಹ್ಞೂ ರೀ.
ಅದನ್ನು ನಾವು ಹೊಲ್ಕೊಂಡು ಆದ ನಂತರ ಏನಾಯ್ತು ಸರ್, ಇದು ಅಷ್ಟು ಕಂಪ್ಲೀಟ್ ಮ್ಯಾಲಿದ ಆತಂದ್ರೆ ನಾವು ತಳಗ ಹೊಳ್ಳಿ ಪೇಪರ್ ಹಾಳೆ ಬೆಳೆ ಮಲ್ಚಿಂಗ್ ಹಾಳೆ ಅಂತೀವಿ ಸರ್ ನಾವು ಇದಕ್ಕೆ.
ಹ್ಞೂ
ಇದಕ್ಕೆ ಮಲ್ಚಿಂಗ್ ಹಾಳೆ ಅಂತೀವಿ ಸರ್ ನಾವು.
ಮಲ್ಚಿಂಗ್.
ಮಲ್ಚಿಂಗ್ ಹಾಳೆ ಸರ್ ಇದು.
ಹ್ಞೂ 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 ರೀ.
ಇದನ್ನು ಹಾಕೋಬೇಕು ಸರ್. ಇದನ್ನು ಹಾಕೊಂಡ ನಂತರ ಮ್ಯಾಲೆ ಫಸ್ಟ್ ಡ್ರಿಪ್ ಮಾಡ್ಕೋತೀವಿ ಸರ್.
ಇದನ್ನ ಯಾಕೆ ಹಾಕೋತೀರಿ?
ಓ
ಇದನ್ನು ಇದನ್ನು ಮಲ್ ಮಲ್ಚಿಂಗ್ ಹಾಳೆ ಅಂದ್ರಲ್ಲ?
ಇದು ಮಲ್ಚಿಂಗ್ ಹಾಳೆ ಸರ್.
ಹ್ಞೂ
ಇದಕ್ಕೆ ಇದಾಗತ್ತೆ ಸರ್. ಇದು ಏನಂದ್ರೆ ಕಸ ಕಡಿಮೆ ಆಗತ್ತೆ ಸರ್. ಇದಕ್ಕೆ ಕಸ ಕಡಿಮೆ ಆಗತ್ತೆ ಮತ್ತು ರೋಗಾದಿಗಳು ಕಡಿಮೆ ಅನ್ನಿಸ್ತದೆ ಸರ್.
ಹಾಂ ಹಾಂ ಹಾಂ. ಮತ್ತು ಬೆಳೆಗೆ ಹೆಲ್ಪ್.
ಇದು ಒಳಗೆ ಡ್ರಿಪ್ ಇರುತ್ತೆ ಸರ್. ಇದಕ್ಕೆ ಒಳಗೆ ಡ್ರಿಪ್ ಇರುತ್ತೆ ಸರ್.
ಹಾಂ, ನೀರಿನ, ಹಾಂ, ನೀರಾವರಿ ರೀ.
ಹಾಂ, ನೀರಾವರಿ ಸರ್, ಹನಿ ನೀರಾವರಿ ಅಂತೇಳಿ ಹನಿ ಹನಿ ಸೋರು ಸರ್.
ಹಾಂ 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 ಹಾಂ, ಹೌದು ಹೌದು ರೀ.
ಹಾಂ, ಅದನ್ನು ಮಾಡ್ತೀವಿ ಸರ್.
ಹಾಂ ಹ್ಞೂ ರೀ.
ಅದಾದ ನಂತರ ಇದನ್ನು ಅಷ್ಟು ನಮ್ದು ರೆಡಿ ಆತಂದ್ರೆ ಸರ್ ಅವ್ರು ಅಗಿ ಕಳಿಸ್ತಾರೆ ಸರ್.
ಹ್ಞೂ ರೀ. ಹಾಂ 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 ರೀ.
ಅವ್ರು ಅಗಿ ಕಳಿಸಿದ್ರೆ ಸರ್, ಅವ್ರು ಅಗಿ ಕಳಿಸಿಂದ ನಾವು ಅಗಿ ದೀಡ್ ಯಾ ದೀಡ್ ಪುಟ್ಟಿಗೆ ಒಂದು ಹೋಲ್ ಹೊಡ್ಕೊಂಡು ಅಗಿ ಹಚ್ಕೋತೇವೆ.
ಹ್ಞೂ. ಇವಕ್ಕನ್ನ ಹೋಲ್ ಆಮೇಲೆ ಮಾಡ್ತೀರ ನೀವು?
ಆಮೇಲೆ ಮಾಡ್ತೇವೆ ಸರ್ ನಾವು.
ಹ್ಞೂ ಹ್ಞೂ
ನಾವು ಮಾಡ್ಕೋಬೇಕು ಸರ್. ಒಂದು ಏನರ ತೊಗೊಂಡು ಜ ಪ ಎರಡು ಎರಡು ಇಂಚಿನ ಪೈಪ್ ಪೈಪ್ ತೊಗೊಂಡು ತೊಗೋಬೇಕು ಸರ್.
ಹಾಂ, ಕ ಅಟ್ ಕಟ್ ಮಾಡ್ಕೋತೀರಿ. ಹ್ಞೂ ರೀ.
ತೊಗೊಂಡು ಕೇಸಿ ಎರಡು ಪುಟ್ಟಿಗೆ ಒಂದು ದೀಡ್ ಪುಟ್ಟಿಗೆ ಒಂದು ಹೋಲ್ ಮಾಡ್ಕೊಂಡ್ರೆ
ಹ್ಞೂ. ಈ ಗಿಡದಿಂದ ಈ ಈ ಬಳ್ಳಿಯಿಂದ ಈ ಹಾಂ ಈ ಬಳ್ಳಿಯಿಂದ ಈ ಅಗಿ ತರ್ತೀನಿ ಅಂದ್ರಲ್ಲ, ಅಗಿ ತಂದು ಹಚ್ತೀರಿ.
ಆ ಗಿಡಲಿಂದ ಗಿಡಕ್ಕೆ ದೀಡ್ ಪುಟ್ ಸರ್. ಹಾಂ ಸರ್. ಹಾಂ ಸರ್.
ಹಚ್ಚಿದ ನಂತರ ಇವು ಎಷ್ಟು ದಿವಸವರೆಗೆ ಹಿಂಗೆ ಮ್ಯಾಗ ಏಳಕ್ಕೆ ಬಿಡ್ತೀರಿ ಅಥವಾ ಏನು ಏನೇನು ಮುಂದೆ ಪ್ರೊಸೀಜರ್ ಅದ?
ಅವು ಒಂದು ಹಚ್ಚಿ ಹಚ್ಚಿ ಒಂದು ಎಂಟು ದಿನಕ್ಕೆ ಮ್ಯಾಲೆ ಕುಡಿ ಚುಟಿಸ್ಬೇಕು ಸರ್ ಅದನ್ನು.
ಹೊಳ್ಳಿ ಕುಡಿ ಚೂಟ್ಬೇಕು ಅದನ್ನು ನೀವು ಚೂಡ್ತೀರಿ.
ಹಾಂ, ಕುಡಿ ಚೂಟ್ಬೇಕು ಸರ್. ಕುಡಿ ಚೂಟಿದ್ರೆ ಪಾಂಗಲ್ ಹೊಡಿತೈತೆ ಸರ್ ಅದು.
ಹಾಂ ಹಾಂ ರೀ.
ಪಾಂಗಲ್ ಹೊಡಿತಂದ್ರೆ ನಾವು ಎರಡು ಬಳ್ಳಿ ಬಿಟ್ಕೋಬೇಕು ಸರ್ ಅದನ್ನು.
ಹ್ಞೂ ಹ್ಞೂ ಹ್ಞೂ
ನಾವು ಎರಡು ಬಳ್ಳಿ ಬಿಟ್ಕೊಂಡೇವು ಅಂದ್ರೆ ಸರ್, ಈಗ ಹಿಂಗೆ ಎರಡು ಬಳ್ಳಿ ಬಿಟ್ಕೊಂಡು ಮಗ್ಗಲು ಇದ್ದು ಒಟ್ಟು ಸ್ವಚ್ಛ ತೊಗೊಂಡೋದ್ರ ತೊಕ್ಕೊ
ಹ್ಞೂ ರೀ. ಅವು ಇನ್ನೂ ಎರಡು ಬಳ್ಳಿ ಅಲ್ದ ಇನ್ನೂ ಬೇರೆ ಬೇರೆ ಇರ್ತಾವೆ ರೀ.
ಬೇರೆ ಬೇರೆ ಇರ್ತಾವೆ ಸರ್ ಅವು.
ಅವಕ್ಕನ್ನೆಲ್ಲ ಕಟ್ ಮಾಡಿ ತೆಗಿತೀರಿ.
ಅವು ಎಲ್ಲ ಕಟ್ ಮಾಡಿ ತೆಗೆದು ಎರಡು ಬಳ್ಳಿ ಬಿಟ್ಕೋತೇವೆ.
ಎದರ್ಲೆ ಕಟ್ ಮಾಡ್ತೀರಿ ಅವಕ್ಕನ್ನ?
ಅವಕ್ರನ್ನ ಉಗುರ್ಲೆ ಚುಟ್ಕೋತೇವ್ರಿ, ಇಲ್ಲಿಕಂದ್ರೆ ಭಾಳ ದಪ್ಪ ಇದ್ದು ಅಂದ್ರೆ ಇದ್ರಲ್ಲೇ ಬ್ಲೇಡಿಲ್ಲೇ ಕಟ್ ಮಾಡ್ತೇವೆ ಸರ್.
ಹೌದ್ರನ? ಮತ್ತು ಹಿಂಗೆ ಏನರ ಚೂಟುಲಿಂತ್ರ ಇದನ್ನ ಮಾಡೋಲಿಂತ್ರ ನಂಜಾಗುತ್ತೆ ಹಂಗೆ ಹಿಂಗೆ ಅಂತಿರ್ತಾರೆ ಅವು ಕೆಲವೊಬ್ಬರು ರೈತರು.
ಅದು ಅದ್ರಲ್ಲಿಂತ್ರ ನಂಜು ಗಿಂಜು ಏನು ಹಂಗೆ ಹಂಗೇನಿಲ್ಲ ಸರ್, ಹಂಗೇನು ಆಗಲ್ಲ ರೀ.
ಹಂಗೇನು ಆಗಂಗಿಲ್ಲ, ಕೈಲೇನೆ ಚೂಡ್ತೀರಿ ಅಥವಾ ಬ್ಲೇಡ್ ಇಲ್ಲಾರ ಕಟ್ ಮಾಡ್ತೀರಿ.
ಇದು ಕೈಲೇನೆ ಚೂಟ್ತೇವ್ರಿ, ಬ್ಲೇಡಲ್ಲೇ ಕಟ್ ಮಾಡ್ತೇವ್ರಿ.
ಹಂಗೆ ಕಟ್ ಮಾಡಿ ಎರಡು ಬಿಟ್ಟಿರ್ತೀರಿ.
ಎರಡು ಬಳ್ಳಿ ಬಿಟ್ಟಿತ್ರಿ ಸರ್.
ಹಾಂ, ಎರಡು ಬಳ್ಳಿ ನಂತರ
ಎರಡು ಬಳ್ಳಿ ಬಿಟ್ಕೊಂಡೇವು ಅಂದ್ರೆ ಸರ್, ಅವು ಎರಡು ಒಂದು ಮೊಳ ಮೊಳ ಬಂದವು ಅಂದ್ರೆ ಸರ್, ಆಗ ದಾರ ಹಾಕ್ತೇವೆ ಸರ್.
ಹ್ಞೂ ಒಂದು ಮಾರು ಹಿಂಗೆ ದಾರ.
ಹಿಂಗೆ ದಾರ ಹಾಕ್ತೇವೆ ರೀ, ಸುತ್ತುಳಿ ದಾರ.
ಹ್ಞೂ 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 ಸನಬ.
ಸುತ್ತುಳಿ ದಾರ ಹಾಕೇಸಿ ಸನಬ್ ಹಾಕೇಸಿ ಸನಬ್ ಹಾಕಿ ಮ್ಯಾಗ ತೊ ಒಂದರ್ಲಿಂದ ಒಂದು ಮೂರು ಇದನ್ನು ಹಾಕಿರ್ತೇವೆ ಸರ್, ಕಟ್ಟಿಗೆ ಹಾಕಿರ್ತೇವೆ ರೀ.
ಹ್ಞೂ ರೀ. ಎಲ್ಲಿ ಕಟ್ಟಿಗೆ ಹಾಕಿರಿ?
ಇವಕ್ರನ್ನ ಕಟ್ಟಿಗೆ ಹಾಕಿರ್ತೇವೆ, ಬಿದಿರು ಹಾಕಿರ್ತೇವೆ ಸರ್ ಮೊದಲು.
ಹಾಂ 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 ಬಿದಿರು ಹಾಕಿರ್ತೀರಲ್ಲ.
ಹಾಂ, ಬಿದಿರು ಹಾಕಿರ್ತೇವೆ ರೀ.
ಹ್ಞೂ
ಬಿದಿರು ಹಾಕೊಂಡು ಒಂದು ತಂದುಸು ಎರಡು ಎರಡು ತಂದುಸು ಒಂದು ತಂತಿ ಹಾಕಿರ್ತೇವೆ ರೀ ಮ್ಯಾಲೆ, ಹಿಂಗೆ ಏಕ ಎಳೆದಿರ್ತೇವೆ ರೀ.
ಹ್ಞೂ ರೀ. ಹ್ಞೂ ಹ್ಞೂ.
ಅದಕ್ಕೆ
ತಂದೂಸು ತಂತಿ ಅಂದ್ರೆ ಏನು ವ್ಯತ್ಯಾಸ ಐತೆ ಅದಕ್ಕೆ ಇದಕ್ಕೆ ರೀ?
ತಂದುಸ್ ತಂತಿ ಅಂದ್ರೆ ಇದು ಕೆಂಪು ತಂದುಸ್ ಅಂತಾರೆ ಸರ್ ಇದಕ್ಕೆ.
ಹಾಂ ರೀ.
ಅವರು ಕಂಪ್ನಿಯವರು ನಾ ಹಾಂ ಕಂಪ್ನಿಯವ್ರು ಇದೇ ರೀತಿ ಹಾಂ ಇಂಥದ ಕೊಟ್ಟಿರ್ತಾರೆ ರೀ.
ಆ ಕಂಪ್ನಿಯವ್ರು ಇದೇ ರೀತಿನ ಇಂಥದ ಕೊಟ್ಟಿರ್ತಾರೆ ಅವರು, ಇದನ್ನು ಹಾಕ್ಬೇಕಂತ ಕೊಡ್ತಾರೆ ಅವರು.
ಇದನ್ನು ಇಂಥದ್ದು ಎರಡು ತವಲಿ ಹಾಕಿರ್ತೇವೆ ಸರ್.
ಹ್ಞೂ ರೀ.
ಇದು ಒಂದು ತವಲಿ ಮ್ಯಾಲೆ ಟಾಪಿಗೆ ತಂತಿ ಹಾಕ್ತೇವೆ ಸರ್.
ಲಾಸ್ಟಿಗೆ ತಂತಿ ಐತಿ, ಲಾಸ್ಟಿಗೆ ತಂತಿ ಸ್ಟಾಪ್ ರೀ.
ಲಾಸ್ಟಿಗೆ ಟಾಪ್ ಅಂತ ಬರ್ತಾರೆ, ಸ್ಟಾಪಿಗೆ ತಂತಿ ಹಾಕ್ತೇವೆ ರೀ ಮ್ಯಾಲೆ, ಅದ್ರ ಮ್ಯಾಲೆ ಇರೋದಲ್ಲ ಸರ್.
ಹ್ಞೂ, ಅದ್ರ ಮ್ಯಾಲೆ ಇರೋದಿಲ್ಲ ಮತ್ತೆ ರೀ. ಹ್ಞೂ, ಎಂಡ್.
ಇದರಿಂದ ಮೂರಕ್ಕೂ ಸುತ್ತಳಿ ಸುತ್ಕೋತ ಇದನ್ನು ಮಾಡ್ಕೋತ
ಹ್ಞೂ, ಫಸ್ಟ್ ಸುತ್ತಲಿ ಕಟ್ತೀರಿ, ಅದನ್ನ ಹಿಡ್ಕೊಂಡು ಅದು ಬಳ್ಳಿ ಇರ್ತದೆ ರೀ, ಬೆಳೆಸ್ತೀರಿ.
ಹಾಂ ಬಳ್ಳಿಗೆ ಅದಕ್ಕೆ ಸುತ್ತ ಹಾಕೋತ ಬಳ್ಳಿ ಬೆಳೆಸುತ್ತೆ ಸರ್, ಬೆಳೆಸ್ತೇವೆ ಸರ್.
ಎರಡು ಬಳ್ಳಿ ಒಂದು ಬಳ್ಳಿ ಒಳಗೆ ಎರಡು ಬಳ್ಳಿಗಳನ್ನು ಬಳಸ್ತೀರಿ, ಬೆಳೆಸ್ತೀರಿ.
ಎರಡು ಬಳ್ಳಿ ಸರ್, ಒಂದು ಬಡ್ಡಿಗೆ ಎರಡು ಬಳ್ಳಿ ಬೆಳೆಸ್ತೇವೆ ಸರ್, ಬೆಳೆಸ್ತೇವೆ.
ಹ್ಞೂ ಹ್ಞೂ. ಅದು ಮುಂದೆ ಹೂವು ಎಷ್ಟು ದಿವ್ಸಕ್ಕೆ ಬಿಡ್ತೈತೆ ರೀ ಕಾಯಿ ಬಿಡೋದು?
ಮುಂದೆ ಹೂವು ಈಗ ನಾವು ಅಗಿ ಹಚ್ಕೊಂಡು ಇಪ್ಪತ್ತೈದು ದಿನ ಮೂವತ್ತು ದಿನಕ್ಕೆ ಹೂವು ಚಲೋ ಆಗತ್ತೆ ಅದು.
ಹ್ಞೂ ಹ್ಞೂ ರೀ.
ಕ್ರಾಸಿಂಗ್ ಮಾಡ್ಬೇಕು ಸರ್ ಅದು.
ಯಾವ ಥರ ಕ್ರಾಸಿಂಗ್ ಐತಿ ಇದ್ರದ್ದು ಮೆಥಡ್?
ಅದು ಯಾವ ಥರ ಅಂದ್ರೆ ಸರ್, ಈಗ ಇದನ್ನು ಮಗ್ಗಿ ಅಂತ ಬರುತ್ತೆ ಸರ್. ಅದು ಒಂದು ಸಣ್ಣ ಕಾಯಿ ಸಣ್ಣ ಕಾಯಿ ಈ ಥರ ಬಂದಿರ್ತದೆ ಸರ್ ಅದು.
ಹ್ಞೂ ರೀ.
ಇಲ್ಲಿ ಈ ಥರ ಬಂದಿರ್ತದೆ ಸರ್ ಅದು.
ಹಾಂ ಹಾಂ ರೀ.
ಈ ಇದು ಅಗಿ ಹಚ್ಚಿದ ನಂತರ ಇಪ್ಪತ್ತೆಂಟು ದಿನ ಇಪ್ಪತ್ತೈದು ದಿನಕ್ಕೆ ಬರುತ್ತೆ ಸರ್ ಇದು.
ಎಷ್ಟು ದಿವ್ಸಕ್ಕೆ ಬರುತ್ತೆ ರೀ ಇದು? ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತೆಂಟು ದಿವ್ಸಕ್ಕೆ ಈ ಥರ ಮಗ್ಗಿ ಬರುತ್ತೆ ರೀ.
ಇಪ್ಪತ್ತು ಇಪ್ಪತ್ತೆಂಟು ದಿನಕ್ಕೆ ಸರ್. ಹಾಂ ಸರ್. ಈ ಸರ ಈ ಥರ ಹಿಂಗೆ ಸುಲಿಬೇಕು ಸರ್ ಅದನ್ನು.
ಹಾಂ ಹಾಂ ರೀ.
ಹಿಂಗೆ ಸುಲಿದು ಒಂದು ಪ್ಯಾಕೆಟ್ ಕೊಟ್ಟಿರ್ತಾರೆ ಸರ್ ನಮಗೆ.
ಎದ್ರದ್ದು ಪ್ಯಾಕೆಟ್? ಔಷಧ ಪ್ಯಾಕೆಟ್ ಕೊಟ್ಟಿರ್ತಾರೆ ರೀ?
ಅಪ್ಪ ಔಷಧಲ್ಲ ಸರ್ ಅದು, ಬಿಳಿ ಪ್ಯಾಕೆಟ್ ಒಂದು ಕಲರ್ ಪ್ಯಾಕೆಟ್ ಇರುತ್ತೆ ಸರ್ ಅದು.
ಹ್ಞೂ ರೀ. ಹೌದ್ರೇನು?
ಹಾಂ ಸರ್, ಒಂದು ಬಿಳೆ ಪ್ಯಾಕೆಟ್ ಕೊಟ್ಟಿರ್ತಾರೆ ಸರ್. ಫಸ್ಟ್ನೇ ದಿನ ಪ ಬಿಳೆ ಪ್ಯಾಕೆಟ್ ಹಾಕ್ಬೇಕು ಸರ್ ಅದು.
ಎರಡು ಥರ ಪ್ಯಾಕೆಟ್ ಕೊಟ್ಟಿರ್ತಾರೆ ನಿಮಗೆ?
ಹಾಂ, ಎರಡು ಥರ ಪ್ಯಾಕೆಟ್ ಕೊಟ್ಟಿರ್ತಾರೆ ಸರ್.
ಹೌದ್ರೇನು? ಎರಡು ಥರದ ಪ್ಯಾಕೆಟ್ದೊಂದು ಬೇರೆ ಬೇರೆನ ಐತ್ರಿ ಅರ್ಥ?
ಈಗ ಇದು ಪ ಅದು ಬಿಳೆ ಪ್ಯಾಕೆಟು ಒಂದು ಕಾಕಿ ಪ್ಯಾಕೆಟ್ ಅಂತ ಬರುತ್ತೆ ಸರ್.
ಹಾಂ, ಕಲರ್ ಕಾಕಿ.
ಕಲರ್ ಕಾಕಿ ರೀ, ಕಾಕಿ ಅರ್ಬಿ ಸೇಮ್ ಕಾಕಿ ಕಲರ್.
ಹಾಂ ಹಾಂ ರೀ. ಹಾಂ, ಕಾಕಿ ಕಲರ್ ಬಿಳಿದೇ ಇರುತ್ತೆ ರೀ.
ಇದು ಬಿಳೆ ಪ್ಯಾಕೆಟ್ ಸರ್. ಇದನ್ನು ಈ ಥರ ಸುಲಿದ ನಂತರ ಇದನ್ನು ಸಾಯಂಕಾಲ ಹಾಕ್ಬೇಕು ಸರ್ ಇದನ್ನು.
ಅದಕ್ಕೆ ಹೊತ್ತೈತ್ರಿ, ಇಂಥ ಹೊತ್ನಾಗ ಸಾಯಂಕಾಲಕ್ಕೆ ಹಾಕ್ಬೇಕು.
ಹಾಂ, ಹೊತ್ತು ಸಾಯಂಕಾಲ ಅಂದ್ರೆ ಈ ಅರ್ಧ ನಾಲ್ಕರಿಂದ ಆರರ ತನಕ ಸುಲಿಬೋದು ಸರ್ ನಾವು.
ಹಾಂ ಹಾಂ. ಮಧ್ಯಾಹ್ನ ಇಡೀ ದಿವಸ ಏನು ಮಾಡಂಗಿಲ್ಲ ಅದನ್ನು.
ಇಡೀ ದಿನ ಚಂಚನ ಮಾಡಕ್ಕೆ ಬರಂಗಿಲ್ಲ ಸರ್.
ಹಾಂ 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 ರೀ.
ಇಷ್ಟು ಇದನ್ನು ಬಿಳೆ ಪ್ಯಾಕೆಟ್ ಮತ್ತೆ ಹೊಳ್ಳಿ ಮುಂಜಾನೆ ಸಾಯಂಕಾಲ ಹಾಕಿದ ಪ್ಯಾಕೆಟ್ ಮುಂಜಾನೆ ಆರು ಗಂಟೆಗೆ ತೊಗೋಬೇಕು ಸರ್ ಇದನ್ನು.
ಹ್ಞೂ ಹಾಂ ಹಾಂ ರೀ.
ಇದನ್ನು ಆರು ಗಂಟೆಗೆ ತೊಗೊಂಡು ಹೊಳ್ಳಿ ನಾವು ಒಂದು ಗಂಡ ಮ ಹಚ್ಕೊಂಡಿರ್ತೇವೆ ಸರ್ ಐದು ಸಾಲ ಮಗ್ಗಲು.
ಇದ್ರಾಗ ಎರಡು ಥರದ ಈ ಕರ್ಬೂಜ ಬೆಳೆ ಒಳಗೆ ರೀ.
ಇದ್ರಾಗ ಎರಡು ಥರ ಐತೆ ಸರ್ ಕರ್ಬೂಜದ ಬೆಳೆ ಒಳಗೆ. ಇದು ಹೆಣ್ಣ ಗಂಡ ಎರಡು ಐತೆ ಸರ್.
ಹಾಂ ಹ್ಞೂ ರೀ. ಅವರು ಅದನ್ನು ಎಕ್ಸ್ಟರ್ನಲ್ ಆಗಿ ಕೊಟ್ಟಿರ್ತಾರೆ ನಿಮಗೆ.
ಗಂಡ ಅದನ್ನು ಐದು ನೂರಾಗಿ ಬ್ಯಾರೆನ ಕೊಟ್ಟಿರ್ತಾರೆ ಸರ್ ಅದನ್ನು.
ಹಾಂ ಹಾಂ. ಇಷ್ಟು ಇಂತಿಷ್ಟು ಬೆಳೆಗೆ ಇಂತಿಷ್ಟು ಬೆಳೆಗೆ ಇಂತಿಷ್ಟು ಅಂತ ಇರ್ತದೆ ಅದು.
ಅದನ್ನು ನಾವು ಪ್ರೈವೇಟ್ ಬ್ಯಾರೆನ ಹಚ್ಚೋ ಒಂದು ಇದನ್ನು ಹನ್ನೆರಡು ನೂರು ರೂಪಾಯಿ ಹೆಣ್ಣು ಕೊಡ್ತಾರೆ ಸರ್, ಐದುನೂರು ಗಂಡು ಕೊಡ್ತಾರೆ ಸರ್.
ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಐದುನೂರು ಗಂಡು ಕೊಟ್ಟಿದ್ರಾಗ ಇದು ಅದನ್ನ ಪೌಡ್ರ ತಂದು ಇದ್ರ ಮಾ ಇದಕ್ಕೆ ಹಚ್ಬೇಕು ಸರ್ ನಾವು. ಈಗ ಇಲ್ಲಿ ಸುಲಿದೇನು ನೋಡಿ ಸರ್, ಇದು ಇದು ಇಲ್ಲಿ ಸುಲಿದೇವು ನೋಡಿ ಸರ್ ಇದನ್ನು.
ಎದಕ್ಕೆ ಹಚ್ತೀರಿ? ಹಾಂ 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 ರೀ.
ಅದಕ್ಕೆ ಅದರಂದು ಪೌಡ್ರ ತಂದು ಇದ್ರ ಮಾರಿಗೆ ಹಚ್ಚಿ ಸರ್. ಹೊಳ್ಳಿ ಇದನ್ನು ಮುಂಜಾನೆ ಎದ್ದು ಕಾಕಿ ಪ್ಯಾಕೆಟ್ ಹಿಂಗೆ ಹಾಕ್ಬೇಕು ಸರ್ ನಾವು. ಇದನ್ನು ಹಾಕಿ ಟಾಸಿನಿ ಹೊಡಿಬೇಕು ಸರ್ ಇದನ್ನು. ಹಿಂಗೆ ಟಾಸಿನಿ ಹೊಡೆದು
ಪರ್ಸಪರ ಈ ಕಾಕಿ ಕವರ್, ಇದು ಬಿಳಿ ಕವರ್ ಸಾಯಂಕಾಲ ಹಾಕಿ ಮರುದಿವ್ಸ ಮುಂಜಾನೆ ಆರಕ್ಕೆ ತೆಗಿತೀನಿ ಅಂದ್ರಿ.
ಹೇಳಿ ಸರ್. ಆರಕ್ಕೆ ತೆಗೆದು ಅದನ್ನು ತೆಗೆದು ಹೋಗೋದು ಹೊಳ್ಳಿ ಕಾಕಿ ಪ್ಯಾಕೆಟ್ ಹಾಕ್ಬೇಕು ಸರ್.
ಕಾಕಿ ಪ್ಯಾಕೆಟ್ ಹಾಕ್ತೀರಿ.
ಹೌದು ಸರ್.
ಕಾಕಿ ಪ್ಯಾಕೆಟ್ ಹಾಕುವ ಉದ್ದೇಶ ಕಲರ್ ಚೇಂಜ್ ಮಾಡಿದ್ರಿ ಮಾಡಿದ್ರಿ ಬಿ
ಕಲರ್ ಚೇಂಜ್ ಅಂದ್ರೆ ಸರ್ ಅದು ಪ್ಯಾಕೆಟ್ ನಾಳೆಗೆ ಮತ್ತೆ ಹೊಳ್ಳಿ ಕ್ರಾಸ್ ಆಗೈತೆ ಅನ್ನೋದು ಕೂಣ್ ಸರ್ ಅದು. ಹಾಂ, ಕೂಣ್ ಕೂಣ್ ಸರ್ ನಮ್ಮ.
ಕೂನಕ್ಕಾಗಿ ಎರಡು ಕಲರ್ ಮಾಡ್ಕೊಂಡಿರಿ.
ಈಗ ಬಿಳೆ ಪ್ಯಾಕೆಟ್ ಉಳ್ದಿತ್ತಂದ್ರೆ ಸಂಜೆ ಮುಂದೆ ಮತ್ತೆ ಹೊಳ್ಳಿ ಮಗ್ಗಿ ಸುಲು ಹೊತ್ನ್ಯಾಗ ಸರ್ ಅದು ಕಾಕಿ ಪ್ಯಾಕೆಟ್ ಇರಲಿಲ್ಲ, ಬಿಳೆ ಪ್ಯಾಕೆಟ್ನ ಉಳ್ದಿತ್ತಂದ್ರೆ ಅದನ್ನು ಹರಿದು ಒಗಿಬೇಕು ನಾವು.
ಹಾಂ ಹಾಂ ರೀ. ಹಾಂ ರೀ. ಹರಿದು ಒಗಿಯಬೇಕು ಕಂಪಲ್ಸರಿ.
ಅಂದ್ರೆ ಅದು ಕೂಣ್ ಸರ್ ಅದು. ಈ ಕಾಕಿ ಪ್ಯಾಕೆಟ್ ಹಾಕಿದ್ರೆ ಹಾಕಿದ್ದಿತ್ತಂದ್ರೆ ಅದು ಕ್ರಾಸಿಂಗ್ ಪೌಡ್ರ್ ಹಚ್ಚಿ ಅನ್ನೋದು ಕೂಣ್ ಸರ್ ಅದು.
ಕೂನ ಮಾಡ್ಕೊಂಡಿರಿ. ಹಾಂ, ಕೂನ. ಮತ್ತು ಈ ಕಾಕಿ ಕವರ್ ಯಾವಾಗ ತೆಗಿತೀರಿ ಹೊಳ್ಳಿ ಇದನ್ನು?
ಇದನ್ನು ನಾವು ತೆಗಿಯಂಗಿಲ್ಲ ಸರ್, ತಾವನ ಅದು ಒಡೆದು ಬರ್ತದೆ ಸರ್.
ಎಷ್ಟು ದಿವ್ಸಕ್ಕೆ ತೆಗಿತೀರಿ?
ಕಾಯಿ ಕಾಯಿ ಉಬ್ಬಿತಂದ್ರೆ ಒಡೆದು ತಾನ ಕಡಕಾಕತ್ತೆ ಸರ್.
ಕಾಯಿ ಬೆಳೆದ ಮೇಲೆ. ಆ ಕಾಯಿ ಬೆಳೆಯೋದು ದೊಡ್ಡದು.
ಆ ಕಾಯಿ ಬೆಳಿಲಿಲ್ಲ ಅಂದ್ರೆ ಸರ್ ಅಲ್ಲೇ ಒಳಗೆ ಕರ್ರಿಗಾಗಿ ಪ್ಯಾಕೆಟ್ ಉದುರಿ ಹೋಗತ್ತೆ ಸರ್.
ಹ್ಞೂ ಹ್ಞೂ. ಹಂಗೆ ಲಾಸ್ ಅನ್ ನಿಮ್ಗೆ ಆ ಥರ ಆದ್ರೆ?
ಅದೇನು ಲಾಸ್ ಇಲ್ಲ ಸರ್ ಅದು.
ಹ್ಞೂ.
ಅಲ್ಲಿಂದ ಮತ್ತೊಂದು ಒಟ್ಟು ಒಂದು ಬಳ್ಳಿಗೆ ಮೂರು ಪ್ಯಾಕೆಟ್ ಹಾಕಿರ್ತೇವೆ ಸರ್ ನಾವು. ವ ಮೂರು ಹಾಕಿರ್ತೀವಿ ಸರ್ ಒಂದು ಬಳ್ಳಿಗೆ.
ಅಂಥ ಪ್ಯಾಕೆಟ್ ಮೂರು ಹಾಕಿರ್ತೀರಿ. ಹ್ಞೂ ರೀ. ಹ್ಞೂ ರೀ.
ಮೂರು ಹಾಕಿದ್ರೆ ಒಂದು ಬಳ್ಳಿಗೆ ಒಂದು ಅಥವಾ ಒಂದು ಹೋಲಿ ಎರಡು ಹೋಲಿ ಒಂದರ ಸೆಟ್ ಆಗತ್ತೆ ಸರ್ ಕಾಯಿ. ಈ ಅಳತಿ ಹಿಂಗೆ ಈ ಸೇಮ್ ಕಾಯಿ ಆಗತ್ತೆ ರೀ ನಮ್ಮದು.
ಹ್ಞೂ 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 ಹಾಂ ಹಾಂ.
ಹ್ಞೂ,
ಇದು ಏನೋ ಎಷ್ಟು ಬೆಳೆದು ದೊಡ್ಡದಾಗತ್ತೆ ರೀ ಇದನ್ನು?
ಇದು ಕಾಯಿ ಸೈಜ್ ಲಾಸ್ಟ್ ಸರ್ ಇದು.
ಇಷ್ಟ ಸೈಜ್ರೇನು?
ಇಷ್ಟ ಸೈಜ್ ಲಾಸ್ಟ್ ಸರ್ ಇದು.
ಹ್ಞೂ ಹ್ಞೂ ರೀ.
ಒಂದು ಬಳ್ಳಿ ಒಳಗೆ ಎಷ್ಟು ಕಾಯಿ ಆಕ್ಕಾವ ನಿಮಗೆ ರೀ?
ಒಂದು ಒಂದು ಬಳ್ಳಿ ಒಳಗೆ ಒಂದೇ ಕಾಯಿ ಸರ್ ಅದು.
ನೀವು ಬೆಳೆಸೋದು ಒಂದೇ ರೀ, ಅದು ಅಲ್ಲಲ್ಲೇ ಮತ್ತೆ ಕಾಯಿ ಬಿಟ್ಟಿರ್ತೈತಿ.
ನಾವು ನಾವು ಬೆಳೆಸೋದು ಒಂದು ಅಲ್ಲೇ ಅಲ್ಲೇ ಆಗಿರ್ತಾವೆ, ಹರ್ಕೋತೇವೆ ಸರ್ ಅವಕ್ಕೆ ಲಾಸ್ಟಿಗೆ ಸಣ್ಣ ಹಾಕಾವ ಸರ್ ಅವು ಭಾಳ ಬಿಟ್ರೆ.
ಹಾಂ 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 ರೀ. ಒಂದು ವೇಳೆ ಅವಕ್ಕರ್ನ ಯಾಕೆ ಬಿಟ್ಟಿರ್ತೀರೋ ಅಥವಾ ತಾವು ಅಚಾನಕ ನಿಮ್ಮ ಕಣ್ ತಪ್ಪಿ ಬೀಳ್ತಿರ್ತಾವೆ?
ಇಲ್ಲ ಸರ್, ನಾವು ಮೂರು ಪ್ಯಾಕೆಟ್ ಹಾಕಿರ್ತೇವಲ್ಲ ಸರ್, ಒಂದು ಬಳ್ಳಿಗೆ ಒಂದು ಮೂರೂ ಅವು ಎಷ್ಟು ಪ್ಯಾಕೆಟ್ ಹಾಕಿರ್ತಾವೆ ಅಷ್ಟೂ ಆಗಿರ್ತಾವ ರೀ ಒಂದು ಬಳ್ಳಿಗೆ.
ಹ್ಞೂ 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 ರೀ.
ಒಂದೊಂದು ಬಳ್ಳಿಯಾಗ ಹೋಗಿರ್ತಾವೆ ಸರ್.
ಹ್ಞೂ ಮತ್ತು ಇವಕ್ಕೇನ್ರ ಔಷಧಿ ಸಿಂಪರಣೆ ಅಥವಾ ಕೆಲವೊಂದು ಏನಾದರೂ ಪೌಡ್ರ್ ಏನು ಕೊಟ್ಟಿರ್ತಾರ ಮತ್ತು ಬೇರೆ ಇವಕ್ಕೆ ಯಾವ ಒಂದು ರೋಗ?
ಔಷಧ ಕೊಡ್ತಾರೆ ಸರ್. ರೋಗ ಬರೋದು ಇದೇ ರೋಗ, ಇದು ಗೊಬ್ಬರ ಎಣ್ಣೆ ಎಲ್ಲ ಕೊಡ್ತಾರೆ ಸರ್.
ಹ್ಞೂ ರೀ, ಅವರೆಲ್ಲ ಕೊಟ್ಟಿರ್ತಾರೆ ನಿಮ್ಗೆ, ಕಂಪ್ನಿಯವರು ಕೊಡ್ತಾರೆ.
ಹಾಂ, ಕಂಪ್ನಿ ಕಂಪ್ನಿಯವ್ರು ಎಲ್ಲ ಕೊಡ್ತಾರೆ, ಕಂಪ್ನಿಯವರು ಕೊಡ್ತಾರೆ.
ಅವ್ರಿಗೆ ಈ ರೀತಿ ಆತು, ಇದಕ್ಕೆ ಹಿಂಗಾಗೈತಿ ಅಂತ ನೀವು ತಿಳಿಸ್ತೀರೇನೋ ಅಥವಾ
ತಿಳ್ಸಕ್ಕೆ ಬರ್ತಾರೆ ಸರ್ ಅವ್ರು. ಎಂಟು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಸೂಪರ್ವೈಸರ್ ಬಂದು ಹೋಗ್ತಾರೆ ಸರ್.
ನಿಮ್ಮ ಹೊಲಕ್ಕೆ ಬಂದು ನಿಮ್ಮ ಬೆಳೆಗಳನ್ನು ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ?
ಹೊಲಕ್ಕೆ ನಮ್ಮ ಹೊಲಕ್ಕೆ ಬಂದು ಇದು ಏನೈತಿ ಏನಿಲ್ಲ ಎಲ್ಲ ಹೇಳಿ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ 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 ಹೌದ್ರಾ?
ಚೆಕ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ. ಇದನ್ನು ಈ ಥರ ಮೇಂಟೈನ್ ಮಾಡೋಕೆ ಏನಾದರೂ ಕೆಲವು ಆಳುಗಳನ್ನು ಹಚ್ತಿರ್ತಾರೋ ಅಥವಾ ಕಾಮನ್ ಆಗಿ ಎಷ್ಟು ಜನರು ಮಿನಿಮಮ್ ಎಷ್ಟು ಜನರು ಇದನ್ನು ಮೇಂಟೈನ್ ಮಾಡ್ಬೋದು?
ಮಿನಿಮಮ್ ಮಿನಿಮಮ್ ಸರ ಇದಕ್ಕೆ ಭಾಳ ಅಂದ್ರೆ ಆರು ಜನ ಬೇಕು, ನಾ ಐದು ಜನ ಬೇಕು ಸರ.
ಹ್ಞೂ ರೀ
ನಾವು ಕ ಸ್ವಲ್ಪ ಇತ್ತಂದ್ರೆ ನಾವು ಇಬ್ಬರು ಮಾಡ್ಕೋತೇವ್ರಿ ನಮ್ಮ ಮನೆಯವ್ರು ನಾವು.
ಹ್ಞೂ ರೀ. ಹಂಗೆ ಭಾಳ ಬರ್ತೈತೆ ಕೆಲಸ ಒಮ್ಮೊಮ್ಮೆ ರೀ.
ಹಾಂ, ಒಮ್ಮೊಮ್ಮೆ ಭಾಳ ಬರ್ತದೆ ಸರ್, ಒಂದು ಎಂಟು ದಿನ ಕಡಿಮೆ ಬರುತ್ತೆ ಸರ್.
ಹೊರಗಿನವ್ರನ್ನ ಹಚ್ಚಿರ್ತೀರಿ,
ಒಂದು ಹದಿನೈದು ದಿನದಲ್ಲ ಕ್ರಾಸಿಂಗ್ ಹೇಳಿರ್ತಾರೆ ಸರ್ ಇದನ್ನು ನಮಗೆ.
ಆಳನ್ನೂ ಹಚ್ಚಿರ್ತೀರಿ, ನೀವು ಮನೆಯವರು ಮಾಡ್ಬೋದು.
ಹೌದು ರೀ, ನಾವು ಮನೆಯವರು ಒಂದು ಐದಾರು ದಿನ ಮಾಡ್ಕೋತೀವಿ ರೀ, ಕಡಿಮೆ ಬರ್ತೈತೆ ರೀ ಫಸ್ಟಿಗೆ.
ಇಬ್ ಹೌದ್ರಿ? ಹಾಂ ರೀ.
ಇಕ್ಕಟ್ಟು ಏನೈತಿ ಒಳ್ಳೆ ಭಾಳ ಬಂತಂದ್ರೆ ಸರ ಸೈಡ್ ಆಳು ತೊಗೋತೀವಿ.
ಹಾಂ, ಇದ್ರಾಗೇನು ಕಸ ತೆಗೆಯೋದು ನೀರು ಹಚ್ಚೋದು ಕೆಲಸ ಇರಂಗಿಲ್ಲ, ಎಂತೆಂಥ ಕೆಲಸಗಳು ಇರ್ತಾವೆ ರೀ?
ಕಸ ತೆಗೆದು ಇರತ್ತೆ ಸರ್, ಕಾಮನ್ ಕಸ ಇರತ್ತೆ ರೀ.
ಇರ್ತೈತೆ ರೀ. ಇದನ್ನು ಹಾಕಿದ್ರು ಇರ್ತೈತೆ ರೀ, ಇದನ್ನು ಹಾಕಿರಲ್ಲ.
ಹಾಕಿದ್ರು ನಡು ಬರುತ್ತೆ ಸರ್. ಈಗ ನಡು ಮಣ್ಣು ಐತಲ್ಲ ಸರ್, ಮಣ್ಣಾಗ ಹೇಳ್ತೈತೆ ಸರ್.
ಹೌದ್ರೇನು? ಹಾಂ ರೀ. ಹ್ಞೂ ರೀ.
ನೀರು ಹಾಸೋದನ್ನಕ್ಕಿಂತ ಸರ್ ನೀರು ಡ್ರಿಪ್ ಇರ್ತೈತಿ, ನಾವು ಚಲೋ ಮಾಡೋದು ಇರ್ತೈತಿ.
ಹ್ಞೂ ರೀ. ಹ್ಞೂ, ಮಿನಿಮಮ್ ಇಬ್ಬಿಬ್ಬರಾದರೂ ನಡಿತೈತ್ರಿ ಹಂಗಂದ್ರೆ?
ಇಬ್ಬಿಬ್ಬರ ಮೇಲೆ ಅಂದ್ರೆ ಸರ್ ಭಾಳ ತ್ರಾಸ ಆಗತ್ತೆ ರೀ.
ಹ್ಞೂ ಹ್ಞೂ ರೀ.
ಒಂದು ನಾಲ್ಕೈದು ಮಂದಿ ಆಗ್ಬೇಕು ಸರ್.
ಹ್ಞೂ ರೀ.
ನಾಲ್ಕೈದು ಮಂದಿ ಆದ ಅಂದ್ರೆ ಒಂದು ನೆಟ್ ಅಂತೇಳಿ ಒಂದು ನೂರು ಫುಟ್ ಉದ್ದ ಅಗಲ, ಯಾ ಒಂದು ನೂರ ಇಪ್ಪತ್ತು ಫುಟ್ ಉದ್ದ ಇರುತ್ತೆ ಸರ್ ಇದು.
ಹ್ಞೂ ಹೌದ್ರೇನು? ಇನ್ನೂ ಮತ್ತೆ ಯಾವ ಯಾವ ಥರದ ಕೆಲಸ ಇರ್ತಾವೆ ರೀ ಕಾಮನ್ ಆಗಿ ಈ ಥರ ಇವು ಅಲ್ದ ಹಿಂಗೆ ಕೆಲವೊಬ್ಬರನ್ನ ಹಚ್ತಿರ್ತೀರಲ್ಲ ಕೆಲ್ಸಕ್ಕೆ, ಅವ್ರು ಯಾವ ಥರ ಕೆಲಸ ಮಾಡ್ಬೇಕಂತ ಹಚ್ಚಿರ್ತೀರಿ?
ಹಾಂ ಸರ್. ಹಾಂ ಸರ್. ಅವರು ಕಸ ತೆಗಿಯೋದು ಇತ್ತಂದ್ರೆ ಕಸಕ್ಕೆ ಹಚ್ಚಿರ್ತೇವೆ ಸರ್.
ಹ್ಞೂ ರೀ.
ಈಗ ಕ್ರಾಸಿಂಗ್ ಬಂದಿತ್ತಂದ್ರೆ ಕ್ರಾಸಿಂಗ್ ಮಾಡಕ್ಕೆ, ಅದು ಕ್ರಾಸಿಂಗ್ ಅಂದ್ರೆ ಹದಿನೈದು ದಿನ ಏನೋ ಕಸ ಮುಟ್ಟಂಗಿಲ್ಲ.
ತೋ ಇಬ್ಬಿಬ್ಬರೊಳಗೂ ಸಾಧಾರಣ ಕೆಲಸ ಇದ್ರೆ ಇಬ್ಬಿಬ್ಬರ ಮಾಡ್ಬೋದು ರೀ.
ಸಾಧಾರಣ ಕೆಲಸ ಇದ್ರೆ ಇಬ್ಬಿಬ್ರು ಮಾಡ್ಕೋತೀವಿ ಸರ್.
ಹ್ಞೂ
ಈಗ ಕೆಲಸ ಭಾಳ ಬಂತಂದ್ರೆ ಸರ್ ಒಂದು ನಾಲ್ಕು ಜನ ಅಥವಾ ಐದು ಜನ ಮಾಡ್ತಾರೆ ಮಾಡ್ತಾರೆ.
ಮಾಡ್ಬೋದು ರೀ. ಈಗ ಸದ್ಯಕ್ಕೇನೋ ಅಂಥ ಕೆಲಸ ಇಲ್ಲ ರೀ.
ಈಗೇನು ಕೆಲಸ ಇಲ್ಲ ಸರ್. ಈಗ ಈಗ ಎಲ್ಲ ಮುಗ್ದದ ಸರ್.
ಹ್ಞೂ
ಈಗ ಹಾರ್ವೆಸ್ಟಿಂಗ್ ಇನ್ನೊಂದು ಮೂರು ದಿನದಾಗ ಹಾರ್ವೆಸ್ಟಿಂಗ್ ಆಗತ್ತೆ ಸರ್.
ಹೌದ್ರೇನು? ಹ್ಞೂ, ಹಾರ್ವೆಸ್ಟ್ ರೀ ಅಂದ್ರೆ ಅವಕ್ಕನ್ನೆಲ್ಲ.
ಹರಿದು ಸರ್, ಹಾರ್ವೆಸ್ಟಿಂಗ್ ಹಾರ್ವೆಸ್ಟ್ ಹಾರ್ವೆಸ್ಟಿಂಗ್ ಅಂದ್ರೆ ಕಾಯಿ ಹರಿದು ಸರ್.
ಹೌದ್ರೇನು?
ಕಂಪ್ನಿಯವರು ಹಾರ್ವೆಸ್ಟಿಂಗ್ ಅಂತಾರೆ ಸರ್, ನಾವು ಹರಿದಂತೇವೆ ಅವ್ರು ಹಾರ್
ಹ್ಞೂ. ಇದ್ರಾಗ ಕೆಲಸ ಏನೇನು ಮಾಡೋದು ರೀ? ನೀವು ಮಾತಾಡ್ರಿ, ಏನೇನು ಕೆಲಸ ಮಾಡೋದು ಇದ್ರಾಗ ರೀ? ಹೆಂಗೆ ಮಾಡ್ತೀರಿ ಇಲ್ಲಿ? ಇಂಥವು ತೆಗಿತೀರೇನು?
ಇದ್ರೊಳಗ ಮಗ್ಲ ಚಿಗುರ್ ಬಂದಿರ್ತೈತ್ರಿ ಸರ, ಅದನ್ನ ಚಿಗುರ್ ತಕ್ಕೊಳ್ಳೋದ್ರಿ ಇವನ್ನ.
ಹಾಂ ರೀ. ಹಾಂ ಹಾಂ ರೀ. ಅವು ತೆಗಿಲಿಲ್ಲ ಅಂದ್ರೆ ರೀ?
ಇವು ತೆಗಿಲಿಲ್ಲ ಅಂದ್ರ ಬಳ್ಳಿ ಭಾಳ ದೊಡ್ಡ ಬಂದ್ಬಿಡ್ತಾವ್ರಿ. ಇದ್ರ ಜೋಡಿ ಶಕ್ತಿ ಎಲ್ಲ ಕಾಯಿಗೆ ಹೋಗಲ್ರಿ ಅವು.
ಹ್ಞೂ ರೀ. ಬರೀ ಎಕ್ಸ್ಟ್ರಾ ವೇಸ್ಟ್ ಆಗ್ತತೆ ಅಂತೇಳಿ ಇವು ತೆಗಿ ಅಂದಾರೇನು ರೀ?
ಎಕ್ಸ್ಟ್ರಾ ಬಂದ್ಬಿಡ್ತಾವ. ಹ್ಞೂ ರೀ, ಹ್ಞೂ.
ಹ್ಞೂ ಹ್ಞೂ ರೀ. ಈ ಥರ ನಿತ್ಯವಾಗಿ ದಿನಾಲೂ ಇಷ್ಟು ಕೆಲಸ ಮಾಡಬೇಕು ಹಂಗಾರೆ
ದಿನನಿತ್ಯ
ಹ್ಞೂ ರೀ,
ಇದ್ರೊಳಗೆ ಬೇಕಾ
ಬೇಕಾ ಸರ್ ಇದ್ರಾಗ ಕೆಲಸ?
ಬೇಕೇ ಬೇಕು.
ಬೇಕ್ರಲ್ಲ.
ಹ್ಞೂ.
ಈ ಒಂದು ಕಾಯಿ ಮಾರ್ತೀರೋ ಅಥವಾ ಏನು ಮಾಡ್ತೀರಿ ನೀವು ಮುಂದೆ ರೀ?
ಇದನ್ನು ಮಾರಂಗಿಲ್ಲ ಸರ್ ನಾವು.
ನೋಡಿದ್ರಲ್ರಿ, ಈ ಒಂದು ಬೆಳೆಯನ್ನು ಯಾವ ಥರ ಲಾಭ ತಗೋತಾರೆ, ಯಾವ ಥರ ಒಂದು ಮಾರಾಟ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದು ಮುಂದಿನ ಭಾಗದಾಗ ನೋಡೋಣ.